ಮತ್ತೊಂದ್ ಕಡೆ ತುಂಗಭದ್ರಾ ಡ್ಯಾಮ್ನ ಗೇಟ್ ಕಿತ್ಕೊಂಡು ಹೋಗಿರುವ ವಿಚಾರ, ಈಗ ರಾಜ್ಯ ಸರ್ಕಾರವೇ ಈ ಗೇಟ್ನ ಸಂಬಂಧಪಟ್ಟಾಗಿನ ಹಾನಿಯ ಹೊಣೆ ಹೊರಬೇಕು ಅಂತ ಅಫ್ಕೋರ್ಸ್ ಅದನ್ನ ವಿಜಯೇಂದ್ರ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ನಾನು ಮೊದಲೇ ಹೇಳ್ದಂಗೆ ಇದೇನು ಮೊದಲಲ್ಲ, ಮೊನ್ನೆ ಭದ್ರಾ ಡ್ಯಾಮ್ ಕೂಡ ಲಕ್ಕವಳ್ಳಿ ಹತ್ರ ಹಿಂಗೆ ಗೇಟ್ ಕಿತ್ಕೊಂಡು ಹೋಗಿತ್ತು, ಅವಾಗ್ಲೂ ಇವ್ರು ಎಚ್ಚೆತ್ಕೊಂಡಿಲ್ಲ. ಈಗ ತುಂಗಭದ್ರಾ ಡ್ಯಾಮ್ ಕಿತ್ಕೊಂಡು ಹೋಗಿದೆ, ಅದ್ರ ಪರಿಣಾಮ ಏನು? ಅರ್ಧ ಡ್ಯಾಮ್ ಖಾಲಿ ಮಾಡಬೇಕು, ರೈತರಿಗೆ ನೀರಿಲ್ಲದೆ ಇರುವಂತ ಸನ್ನಿವೇಶ. ಹತ್ತೊಂಬತ್ತನೇ ಗೇಟ್ ರಾಜ್ಯ ಸರ್ಕಾರದ ಅಧೀನದಲ್ಲೇ ಬರುತ್ತೆ. ಒಂದರಿಂದ ಹದಿನಾರು ಗೇಟ್ಗಳು ಕೇಂದ್ರ ಸರ್ಕಾರ. ಇಲ್ಲಿ ಇನ್ನೊಂದ್ ತರದ ರಾಜಕೀಯ, ಇದು ಕೇಂದ್ರದ ಕಡೆ ಹದಿನಾರು ಗೇಟು, ಉಳಿದಿದ್ದ ಹದಿನಾರು ಗೇಟ್ ರಾಜ್ಯದ ಕಡೆ ಅಂತ ಹೇಳ್ಕೊಂಡು ವಿಜಯೇಂದ್ರ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದೆ ಇರೋದ್ರಿಂದಾಗಿ ಸಮಸ್ಯೆ ಆಗಿದೆ. ಒಂದು ವರ್ಷದಿಂದ ಚೀಫ್ ಇಂಜಿನಿಯರ್ ನೇಮಕ ಆಗಿಲ್ಲ. ನೋಡಿ ಎಂತ ಬೇಜವಾಬ್ದಾರಿತನ. ಚೀಫ್ ಇಂಜಿನಿಯರ್ ಅಲ್ಲಿ ಇನ್ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನ ವ್ಯಯಿಸಲಾಗ್ತಾ ಇದೆ ಆ ಡ್ಯಾಮ್ನ ನಿರ್ವಹಣೆಗಾಗಿ. ಸೊ ತುಂಗಭದ್ರಾ ಡ್ಯಾಮ್ ಬಳಿ ಬಿ ವೈ ವಿಜಯೇಂದ್ರ ಈಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಜ್ಯ ಸರ್ಕಾರವೇ ಇದರ ಹೊಣೆ ಹೊರಬೇಕು ಅಂತಾನೂ ಆರೋಪಿಸಿದ್ದಾರೆ.
ನಿನ್ನೆ ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ?
ಅಧಿಕಾರಿಗಳಷ್ಟೇ ಅಲ್ಲ, ಸರ್ಕಾರ ಮತ್ತು ಅಧಿಕಾರಿಗಳು ಯಾರು ಹೊಣೆ ಅಲ್ಲ ಅಂತ ಹೇಳಿರೋದು.
ಯಾರೂ ಹೊಣೆ ಅಲ್ಲ ಅನ್ನುವ ಮಾತನ್ನ ಜಲ ಸಂಪನ್ಮೂಲ ಸಚಿವರು, ಎಲ್ಲೋ ಒಂದ್ ಕಡೆ ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ. ನಿನ್ನೆ ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ?
ಅಧಿಕಾರಿಗಳಷ್ಟೇ ಅಲ್ಲ, ಸರ್ಕಾರ ಮತ್ತು ಅಧಿಕಾರಿಗಳು ಯಾರು ಹೊಣೆ ಅಲ್ಲ ಅಂತ ಹೇಳಿರೋದು.
ಯಾರೂ ಹೊಣೆ ಅಲ್ಲ ಅನ್ನುವ ಮಾತನ್ನ ಜಲ ಸಂಪನ್ಮೂಲ ಸಚಿವರು, ಎಲ್ಲೋ ಒಂದ್ ಕಡೆ ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ.